ವ್ಯಕ್ತಿಯೊಬ್ಬರನ್ನು ಗುರಿಯಾಗಿಸಿಕೊಂಡು ಅವರನ್ನು ಮುಗಿಸುವ ಷಡ್ಯಂತರದ ಪ್ರತಿಭಟನೆಯನ್ನು ನಾಡಿನ ಜನತೆ ವಿರೋಧಿಸಿ ಧಿಕ್ಕರಿಸಿದ್ದಾರೆ. ಇದನ್ನು ಇಂತಹ ಪ್ರತಿಭಟನೆ ಮಾಡಿದ ಬಿಜೆಪಿಗರು ಅರ್ಥೈಸಿಕೊಳ್ಳಬೇಕಿದೆ ಎಂದು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ಎ.ಎಸ್ ಪೊನ್ನಣ್ಣ ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಿಜೆಪಿಯವರು ಬೆಲೆ ಏರಿಕೆಯನ್ನು ವಿರೋಧಿಸಿ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಿದರು. ಜಿಲ್ಲೆಯಲ್ಲಿಯೂ ಬಿಜೆಪಿ ಪ್ರತಿಭಟನೆ ನಡೆಯಿತು. ಆದರೆ ಎಲ್ಲಿಯೂ ಕೂಡ ಚಟ್ಟಕಟ್ಟಿ ಪ್ರತಿಕೃತಿಯನ್ನು ದಹಿಸಿ ಪ್ರತಿಭಟನೆ ನಡೆಸಲಿಲ್ಲ. ವಿರಾಜಪೇಟೆಯಲ್ಲಿ ಮಾತ್ರ ಏಕೆ ಈ ರೀತಿ ನಡೆಯಿತು ಎಂಬ ಪ್ರಶ್ನೆಯೇ ಜನತೆಯ ಆಕ್ರೋಶಕ್ಕೆ ಕಾರಣವಾಯಿತು. ನಾನು ಹಿಂದಿನಿಂದಲೂ ಪಕ್ಷ, ಜಾತಿ, ಧರ್ಮಾತೀತವಾಗಿ ರಾಜಕಾರಣ ಮಾಡುತ್ತಿದ್ದೇನೆ. ಎಲ್ಲ ಜನರ ಸೇವೆ ಮಾಡುತ್ತಿದ್ದೇನೆ. ಇದನ್ನು ತಿಳಿದ ಎಲ್ಲ ಸಂಘಟನೆ ನಾಯಕರು ನನಗೆ ಬೆಂಬಲ ಸೂಚಿಸಿದ್ದಾರೆ. ಪ್ರತಿಭಟನೆ ಎಲ್ಲರ ಮೂಲಭೂತ ಹಕ್ಕು, ಇದು ಉಲ್ಲಂಘನೆಯಾಗಬಾರದು. ಮೂಲಭೂತ ಹಕ್ಕನ್ನು ನಾನು ಓರ್ವ ವಕೀಲನಾಗಿ, ಸಾಮಾಜಿಕ ಜವಾಬ್ದಾರಿಯುಳ್ಳ ವ್ಯಕ್ತಿಯಾಗಿ ಬೆಂಬಲಿಸಿದ್ದೇನೆ, ಮುಂದೆಯೂ ಬೆಂಬಲಿಸಲಿದ್ದೇನೆ. ಅಲ್ಲದೆ ಮುಂದಿನ ದಿನಗಳಲ್ಲಿಯೂ ಇದೇ ರೀತಿಯಲ್ಲಿ ಕೆಲಸ ನಿರ್ವಹಣೆ ಮಾಡಲಿದ್ದೇನೆ ಎಂದರು. ಇಂದು ಪ್ರತಿಭಟನೆಯ ದಾರಿ ತಪ್ಪಿದೆ. ನನ್ನ ವಿರುದ್ಧ ಪ್ರತಿಭಟನೆಯಾದಾಗ ಜನತೆ ಈ ಮಟ್ಟದಲ್ಲಿ ಏಕೆ ಸ್ಪಂದಿಸಿದರು? ಈ ರೀತಿಯಲ್ಲಿ ಜನಾಭಿಪ್ರಾಯ ಏಕೆ ಸೃಷ್ಟಿಯಾಯಿತು ಎಂದು ಬಿಜೆಪಿ ಅರ್ಥ ಮಾಡಿಕೊಳ್ಳಬೇಕಿದೆ. ರಾಜ್ಯದ ವಿವಿಧೆಡೆ ಪ್ರತಿಭಟನೆಯಾದಾಗ ರಾಜ್ಯ ನಾಯಕರ ಪ್ರತಿಕೃತಿ ದಹನ ಮಾಡಲಿಲ್ಲ. ಚಟ್ಟಕಟ್ಟಿ ಪ್ರತಿಕೃತಿ ದಹನ ಮಾಡುವುದು ಕೊಡವರ ಸಂಸ್ಕೃತಿಯಲ್ಲ. ಅದನ್ನು ಜನ ಸ್ವೀಕಾರ ಮಾಡುವುದಿಲ್ಲ. ಜನರ ಭಾವನೆಗೆ ಧಕ್ಕೆಯಾಗುವಂತೆ ಬಿಜೆಪಿ ನಡೆದುಕೊಳ್ಳುತ್ತಿದೆ. ಪ್ರತಿಭಟನೆಗೆ ಸ್ವಾಗತವಿದೆ, ಆದರೆ ಪ್ರತಿಭಟನೆಯ ರೂಪುರೇಷೆಗಳನ್ನು ತಿದ್ದಿಕೊಳ್ಳಿ ಎಂದು ಸಲಹೆ ನೀಡಿದ ಶಾಸಕರು, ಏಕೆ ನಾನು ರಾಜಕೀಯವಾಗಿ ಬೆಳೆಯಬಾರದೆ? ಇವರೇ ಮೂರ್ನಾಲ್ಕು ಮಂದಿ ರಾಜಕೀಯದಲ್ಲಿರಬೇಕೆ ಎಂದು ಪ್ರಶ್ನಿಸಿದರು. ನನ್ನ ಪ್ರಾಮಾಣಿಕ ಸ್ಪಂದನೆ, ಪ್ರೀತಿಗೆ ಜನ ಸ್ಪಂದನೆ ತೋರಿದ್ದಾರೆ. ವಿರೋಧ ಪಕ್ಷದವರು ಜನರ ಪ್ರೀತಿ ವಿಶ್ವಾಸ ಗಳಿಸಲು ಉತ್ತಮ ಕಾರ್ಯ ಮಾಡಬೇಕಿದೆ ಎಂದರು.
ಬಿಟ್ಟಿದೆ ಕೊಡಗಿನಲ್ಲಿ, ಹೆಚ್ಚಾಗಿ ವಿರಾಜಪೇಟೆ ಕ್ಷೇತ್ರದಲ್ಲಿ ಅಂತೇಳಿ. ದಯವಿಟ್ಟು ಇದನ್ನ ಭಾರತೀಯ ಜನತಾ ಪಕ್ಷದವರು ಅರ್ಥ ಮಾಡ್ಕೋಬೇಕು. ಇವತ್ತು ಜನಾಭಿಪ್ರಾಯ ಯಾವ ಥರ ಇದೆ, ಯಾಕೆ ಈ ಥರ ಸೃಷ್ಟಿಯಾಗಿದೆ ಅಂತ ಅವ್ರಿಗೆ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ, ನಾನೇನು ಅವ್ರಿಗೆ ಉಪದೇಶ ಹೇಳೋಕ್ಕಾಗಲ್ಲ. ರಾಜಕೀಯವಾಗಿ ಅವ್ರು ಭಾಳ ಚತುರರು, ರಾಜಕಾರಣ ಚತುರರು, ನಾನು ಉಪದೇಶ ಹೇಳೋಕ್ಕಾಗಲ್ಲ. ಆದರೆ ಇಲ್ಲಿಯ ಜನರ ಮನಸ್ಥಿತಿ ಏನಿದೆ ಮತ್ತು ಜನರ ಭಾವನೆ ಏನಿದೆ ಅದು ಧಕ್ಕೆ ಹೇಳುವಂಥ ಉದ್ದೇಶದಿಂದ ಇದನ್ನು ಕರೆದಿದ್ದೀನಿ. ಮುಖ್ಯವಾಗಿ ಮೊದಲನೇದಾಗಿ ನಾನು ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳಿಗೆ, ಸದಸ್ಯರಿಗೆ, ಕೊಡಗು ಜಿಲ್ಲೆಯ ವಿವಿಧ ಸಮಾಜಗಳ ನಾಯಕರಿಗೆ, ಮುಖಂಡರುಗಳಿಗೆ, ನಮ್ಮ ಪಕ್ಷದ ಎಲ್ಲ ನಾಯಕರಿಗೆ, ಕಾರ್ಯಕರ್ತರಿಗೆ, ಬಹಳ ಮುಖ್ಯವಾಗಿ ಭಾರತೀಯ ಜನತಾ ಪಕ್ಷದಲ್ಲಿ ಇದ್ದು ಸಕ್ರಿಯವಾಗಿ ಕೆಲಸ ಮಾಡ್ತಾ ಇರುವಂಥ ಹಲವಾರು ಕಾರ್ಯಕರ್ತರು, ನಾಯಕರು ಕೂಡ ನಾನು ಇವತ್ತು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.
ಅಲ್ಲೋರಿ ಕುಳ್ಳುತ್ತಿತ್ತು ಪೂಜೆಲಿ ಬಿಡುತ್ತೆ.
ವಿರಾಜಪೇಟೆಯಲ್ಲಿ ನಡೆದಂಥ ಪ್ರತಿಭಟನೆಯ ವಿರುದ್ಧ ಅವರೆಲ್ಲರೂ ಕೂಡ ಧ್ವನಿ ಎತ್ತಿದ್ದಾರೆ, ಅದನ್ನು ಖಂಡಿಸಿದ್ದಾರೆ, ನನಗೂ ಕೂಡ ಬೆಂಬಲವನ್ನು ಸೂಚಿಸಿದ್ದಾರೆ. ಅದಕ್ಕೆ ಅವರಿಗೆಲ್ಲರಿಗೂ ಕೂಡ ಧನ್ಯವಾದಗಳು.
ಬಹುಶಃ ಎಲ್ಲೋಯ್ತು ಅಂತ ಕೇಳಿದ್ರೆ ನಾನು ಈಗ ಅದು ದಾರಿ ತಪ್ತದೆ ಈ ಪ್ರೆಸ್ ಕಾನ್ಫರೆನ್ಸು, ಅದು ಬೇಡ. ಕಾಣ್ತಾ ಇದೆ ನಿಮಗೆ? ಅದರಿಂದ ಅವರು ಒಳ್ಳೆ ರೀತಿಯಲ್ಲಿ ಅದನ್ನು ಹೇಳಿದರೆ ನಾವು ಕೂಡ ಆದಷ್ಟು ಅನುದಾನವನ್ನು ತರಲಿಕ್ಕೆ ಶ್ರಮಿಸ್ತೇವೆ. ಅವರು ಮತ್ತು KG ಬೋಪಯ್ಯನವರು ಇಬ್ಬರು ಭಾಳ ಹಿರಿಯ ರಾಜಕಾರಣಿಗಳು, ಮುತ್ಸದ್ದಿಗಳು. ಆ ರೀತಿಯಾಗಿ ಅವರು ಮುಂದಕ್ಕೆ ಕೂಡ ನಮಗೆಲ್ಲ ದಾರಿ ತೋರಿಸ್ಬೇಕು ಅಂತ ಅವರಲ್ಲಿ ಕೇಳ್ಕೊಳ್ತೀನಿ. ಮತ್ತು ಅವರ ಸಲಹೆಗಳು ಯಾವುದು ಸೂಕ್ತ ಅದನ್ನು ಕೂಡ ಸ್ವೀಕಾರ ಮಾಡ್ತೀನಿ.
ಮತ್ತೆ ಇನ್ನೊಂದು ಆರೋಪ ಮಾಡಿದ್ದಾರೆ ಸರ್.
ಯಾವ ರೀತಿ ಅದನ್ನು ಹೇಳಿದರೆ ಗೊತ್ತಿಲ್ಲ, ಯಾವ ಕಾರ್ಡ್ಸ್ ಕ್ಲಬ್. ಈಗಂತೂ ಈ ಕಮರ್ಷಿಯಲ್ ಕಾರ್ಡ್ಸ್ ಕ್ಲಬ್ ಯಾವುದಿದೆ ಅದು ಯಾವುದಕ್ಕೂ ಕೂಡ ಅವಕಾಶ ನಾವು ಕೊಟ್ಟಿಲ್ಲ. ಎಲ್ಲ ಕಾರ್ಡ್ಸ್ ಕ್ಲಬ್ಬನ್ನು ಮುಚ್ಚಿದ್ದೇವೆ. ಎಲ್ಲೂ ಕಾರ್ಡ್ಸ್ ಕ್ಲಬ್ ನಡೀತಾ ಇಲ್ಲ. ಯಾವ್ದಾದ್ರು ಯಾರು ಕೂಡ ನಮ್ಮ ಸರ್ಕಾರದ ನೀತಿನ ಅರ್ಥ ಮಾಡ್ಕೊಳ್ಳದೆ ಇರೋದು ಮಾತ್ರ ಹೇಳ್ತಾರೆ. ಗ್ಯಾರಂಟಿಗಳನ್ನು ನಾವು ಚುನಾವಣೆಗೋಸ್ಕರ ಕೊಟ್ಟಿರೋದಲ್ಲ. ಗ್ಯಾರಂಟಿಗಳು ಸಾಮಾಜಿಕ ನ್ಯಾಯದ ಆಧಾರದ ಮೇಲೆ ನಾವೇನು ಸರ್ಕಾರ ರಚನೆ ಮಾಡ್ತೀವಿ, ಸಂವಿಧಾನದ 4ನೇ ಪುಟದಲ್ಲಿರುವಂಥ ನಿರ್ದೇಶನಗಳೇನಿದೆ ಅದನ್ನು ಪಾಲನೆ ಮಾಡ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಲ್ಲ ಜನರಿಗೆ, ಆ ನೀತಿ ಅದು. It's a policy to uphold the directive principles of the constitution.
Sir, ಈಗ ಕೆಲವರಿಗೆ ಕರೆಂಟ್ ಬಿಲ್
ವಾಸ್ತವ ಅಲ್ಲ. ಒಂದು 2,000 ರೂಪಾಯಿಯನ್ನು ಎರಡನೇ ತಿಂಗಳಿಗೆ ಸೇರಿ ಕೊಟ್ಟಾಗಿದೆ. 2,000 ರೂಪಾಯಿನ 4,000 ರೂಪಾಯಿ ಕೊಟ್ಟಿದ್ದಾರೆ ಈಗಾಗಲೇ. ಎಲ್ಲ ಒಂದೋ ಎರಡೋ ತಪ್ಪಾಗಿದ್ರೆ ಅದನ್ನು ಸರಿ ಮಾಡ್ತೀವಿ. ಅದಕ್ಕೆ ಅನುಷ್ಠಾನ ಸಮಿತಿನ ಹಾಕಿದ್ದೀವಿ, ಸಮಿತಿಗಳಿದೆ.
ಜಿಲ್ಲಾ ಮಟ್ಟ, ತಾಲೂಕು ಮಟ್ಟ ಸಮಿತಿಯಾಗಿ.
ಯಾವ ಕಾರಣಕ್ಕೂ ಎಲ್ಲೂ ಕೂಡ 2,000 ರೂಪಾಯಿ ನಿಂತಿರೋದು ಪ್ರಶ್ನೆನೇ ಇಲ್ಲ. ಮತ್ತು 200 ಯೂನಿಟ್ ಆ್ಯಾವ್ರೇಜ್ಗಳೇನಿದೆ ಅದರಲ್ಲಿ ಈಗವರೆಗೂ ಯಾರು ಕೊಟ್ಟಿದ್ವಿ ಅವ್ರಿಗೆ ಇವತ್ತವರೆಗೂ 1 ರೂಪಾಯಿ ಕೊಟ್ಟಿಲ್ಲ. ಅವ್ರೀಗ 200 ಯೂನಿಟ್ ಜಾಸ್ತಿ ಆದಾದರೆ ಕೊಡ್ತೇವೆ, ಬಿಲ್ ಬಂದೇ ಬರ್ತದೆ.
ಇಲ್ಲ.
ದೇಶವನ್ನು ಸಾಧಿಸುವಂಥದ್ದಾಗಲಿ, ಅಧಿಕಾರವನ್ನು ದುರ್ಬಳಕೆ ಮಾಡಿ ನನ್ನ ರಾಜಕೀಯ ವಿರೋಧಿಗಳನ್ನು ತುಳಿದು ರಾಜಕೀಯ ಮಾಡಬೇಕು ಅದಾಗಲಿ, ಇಂಥದ್ದು ಯಾವುದು ಕೂಡ ಯಾವತ್ತೂ ಕೈ ಹಾಕಲಿಲ್ಲ, ಹಾಕೋದು ಇಲ್ಲ. ಮಾಡಬೇಕಾಗಿದ್ದರೆ ಇವತ್ತು ಭ್ರಷ್ಟಾಚಾರ ಪ್ರಕರಣಗಳನ್ನು ಎದುರಿಸ್ತಾ ಇರೋರು ಇಲ್ಲಿ ಕೆಲವು ನಾಯಕರಿದ್ದಾರೆ. ನಾನು ರಾಜ್ಯದಲ್ಲಿ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗಿ ಕೆಲಸ ಮಾಡಿದ್ದೀನಿ, ಮಾಡ್ತಾ ಇದ್ದೀನಿ. ಅಡ್ವೊಕೇಟ್ ಜನರಲ್ ಆಗಿ 6 ವರ್ಷ ಕೆಲಸ ಮಾಡಿದ್ದೀನಿ. ಅಧಿಕಾರಿ ವರ್ಗದವ್ರ ಹತ್ರ ನನಗೆ ಭಾಳ ಸಂಪರ್ಕ ಇದೆ. ಜೈಲಿಗೆ ಹಾಕ್ಸ್ಕೊಂಡಿದ್ದೀನಿ, ಇರೋ ವಾಸ್ತವವನ್ನು ಹೇಳ್ತೀನಿ. ಆದರೆ ಯಾವತ್ತೂ ಕೂಡ ಆ ಪ್ರಕರಣಗಳ ಕಡೆ ತಿರುಗೂ ನೋಡಲಿ. ಅರಣ್ಯ ಭೂ ಕಬಳಿಕೆ ಕೇಸ್ಗಳಿದೆ, ಆದರೆ ಅದು ಕಾನೂನು ಪ್ರಕ್ರಿಯೆ, ಕಾನೂನಿನ ಕೆಳಗಡೆ ಏನೇನು ಆಗಬೇಕು ನಡೀಲಿ ಅಂತ ಬಿಟ್ಟಿದ್ದೆ. ಅಂತ ಬೆಲೆ ಏರಿಕೆಯಲ್ಲಿ ಮತ್ತು ಅದರ ನಂತರ ನಡೆದಂಥ ಹಲವಾರು ಘಟನೆಗಳು, ಪತ್ರಿಕಾಗೋಷ್ಠಿಗಳು, ಹೇಳಿಕೆಗಳು, ಯಾವುದಕ್ಕೂ ಕೂಡ ನಾನು ಪ್ರತಿಕ್ರಿಯೆ ನೀಡಿರಲಿಲ್ಲ. ಒಂದು ವಿಡಿಯೋ ಮಾತ್ರ ಬೆಂಗಳೂರಿನಲ್ಲಿದ್ದರಿಂದ ಒಂದು ವಿಡಿಯೋವನ್ನು ಮಾಡಿ ಕೊಟ್ಟಿದ್ದೆ. ಆದರೆ ಇಷ್ಟೊಂದು ಪತ್ರಿಕೆಗಳಲ್ಲಿ ಇಷ್ಟೊಂದು ಪುಟಗಳನ್ನು ಬರೆಯುವಷ್ಟು ಪತ್ರಿಕಾಗೋಷ್ಠಿಗಳಾಗಿದೆ, ತಾವೆಲ್ಲ ಅಂದರೆ ವಿಡಿಯೋ ಇದು, ಸಾರಿ, TV ಚಾನೆಲ್ನವರು ಅಂತೂ ಭಾಳಷ್ಟು ಸುದ್ದಿ ಆಗಿರುತ್ತೆ. ನಾನು ಸುಮ್ಮನೆ ಇರೋದು ನೋಡಿ. ಈಗ ಒಂದು ಚಟ್ಟ ಕಟ್ಟಿ ಪ್ರತಿಕೃತಿಯನ್ನು ದಹನ ಮಾಡುವಂಥದ್ದು ಇದೆಯಲ್ಲ, ಅದು ಕೊಡವ ಸಂಸ್ಕೃತಿನಲ್ಲಿ ಅದನ್ನು ಯಾರೂ ಕೂಡ ಸ್ವೀಕಾರ ಮಾಡೋದಿಲ್ಲ. ಅದರಿಂದ ಆ ರೀತಿಯಾಗಿ ವ್ಯಾಪಕವಾದಂಥ ಪ್ರತಿರೋಧ ವ್ಯಕ್ತವಾಗಿದೆ. ಈಗ ಸೋಮವಾರಪೇಟೆಯ ಕೊಡವ ಸಮಾಜ ಒಬ್ಬ ಬಿಟ್ಟರೆ ಇನ್ಯಾರೂ ಅದಕ್ಕೆ ಉತ್ತರ ಕೊಟ್ಟಿಲ್ಲ. ಅವರು ಪಾಪ ಒತ್ತಡಕ್ಕೆ ಅವರು ಭಾರತೀಯ ಜನತಾ ಪಕ್ಷದಲ್ಲಿ ಗುರುತಿಸ್ಕೊಂಡ್ಬಿಟ್ಟಿದ್ದಾರೆ, ಅದಕ್ಕೆ ಒತ್ತಡಕ್ಕೆ ಮಾಡಿದ್ದಾರೆ. ಇವ್ರು ಯಾರು ಕೂಡ ಕಾಂಗ್ರೆಸ್ನವರಲ್ಲ. ಯಾವ ಕೊಡವ ಸಮಾಜ, ಫೆಡರೇಷನ್ ಆಫ್ ಕೊಡವ ಸಮಾಜ, ಅಖಿಲ ಕೊಡವ ಸಮಾಜ, ಇವ್ರು ಯಾರು ಕೂಡ ಕಾಂಗ್ರೆಸ್ನವರಲ್ಲ. ಅವರು ಸೋಮವಾರಪೇಟೆ ಅಧ್ಯಕ್ಷರು ಬಿಜೆಪಿನವರು, ಬಿಜೆಪಿಗೆ ಸಕ್ರಿಯವಾಗಿ ಚುನಾವಣೆಯಲ್ಲಿ ಭಾಗವಹಿಸುವವರು. ಇವ್ರು ಯಾರು ಕೂಡ ಭಾಗವಹಿಸೋರಲ್ಲ. ಅವರು ಸ್ವತಂತ್ರವಾಗಿ ಈ ರೀತಿ ಆಗಿದೆ ಅಂತೇಳಿ ಅವರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅವ್ರು ಮಾತ್ರ ಅಲ್ಲ, ದಲಿತ ಸಮುದಾಯದವರು ಕೂಡ ಮಾಡಿದ್ದಾರೆ, ಗಿರಿಜನರು ಕೂಡ ಮಾಡಿದ್ದಾರೆ, ಅಲ್ಪಸಂಖ್ಯಾತರು ಮಾಡಿದ್ದಾರೆ, ಹಿಂದುಳಿದ ವರ್ಗದವರು ಮಾಡಿದ್ದಾರೆ. ಸೋಮವಾರಪೇಟೆ, ಕುಶಾಲನಗರ, ಶನಿವಾರ ಸಂತೆ ಎಲ್ಲ ಕಡೆಯಲ್ಲಿ ಮಾಡಿದ್ದಾರೆ. ಅದು ನಾವು ಒಂದು ಜಾತಿಗೆ ಇವರು ನನ್ನನ್ನು ಗುರುತಿಸೋದಕ್ಕೆ ಸಾಧ್ಯ ಇಲ್ಲ. ಆ ಜನಾಂಗದವರು ಪ್ರತಿಕ್ರಿಯೆ ಮಾಡ್ತಾರೆ.